ಅಲ್ಲ, ನಾನು ಎಲ್ಲಿಗೋದ್ಲು ಎಲ್ಲಿಗೋದ್ಲು ಅಂತ ಹುಡುಕ್ತಾ ಇದ್ರೆ ಇದೆಲ್ಲ ಹೋಗಿ ಬತ್ತಾಳಲ್ಲ ಇವಳು. ಆ ಆ, ಏನಾರ ಮಾಡಿ ಇಡ್ತಾಳೆ ಅಂತ ನಾನು ಬೇಗ ಬಂದ್ರೆ ಇಲ್ಲಿ ಏನು ಮಾಡಿಲ್ಲ ಏನಿಲ್ಲ. ಮೇ ಎಲ್ಗಮ್ಮಿ ಹೋಗಿದ್ದೆ?
ಅವ್ವ, ಇದೇ ಮನೆಯ ನಿಮ್ದು? ಹ್ಞೂ ಕಣ್ಕುಸೆ, ಇದೆ ಇದೆ. ಹಾ ಬಾಯ್ಲಿ, ಇಲ್ಲಿ ಕೆಳಗಡೆ ಇಡು, ನಾನು ಎತ್ಕೋತೀನಿ ಆಮೇಲೆ. ಬಾ ಇಡು. ಸರಿ ಕಣವ್ವ. ಇದು ಯಾವಾಗ ಬಂದ್ರಿ? ಹಾ ಅಯ್ಯೋ ಬೇಗ ಬರ್ತೀನಿ ಅಂದ್ರಲ್ವಾ, ನಾನೇ ಮರ್ತು ಬಿಟ್ಟಿದ್ದೆ ಕಣ್ರಿ. ಅಯ್ಯೋ ಅಲ್ಲೇನೆ ಒಂಚೂರು ಆ ರತ್ನಕ ಸಿಕ್ಕಿದ್ರು, ಅವ್ರ ಹತ್ರನೇ ಮಾತಾಡ್ತಾ ನಿಂತ್ಕೊಬಿಟ್ಟಿದ್ದೆ. ನೀವು ಬಂದಿದ್ದೆ ಗೊತ್ತಾಗಿಲ್ಲ ನನಗೆ. ಎಲ್ಲಿ ನಿಂಗವ್ವ ಕಾಣಿಸ್ತಾನೆ ಇಲ್ಲ?
ಅಲ್ಲ ಕಣೆ, ಆ, ನಿಂಗವ್ವ ಅವ್ರ ಊರ್ಗ್ ಹೋಯ್ತೀನಿ ಅಂತ ಮೊದ್ಲೇ ಹೇಳಿಲ್ವಾ ಪಾಪ? ಏ ಅಯ್ಯೋ ಸರಿ ಹೋಯ್ತು. ಹಂಗಾದ್ರೆ ನೀನ್ ಏನ್ ಮಾಡಿಲ್ಲ? ಇದ್ಯಾವ್ದು ಹುಡುಗಿ ಇಷ್ಟೊಂದೆಲ್ಲ ತರಕಾರಿ ಎಲ್ಲ ತಗೊಂಬಂದೈತಲ್ಲ ಇದು ಇದ್ಯಾರ ಮನೆದು ಕೂಸು?
ಅಯ್ಯೋ ಪಾಪ ರೀ, ಅಯ್ಯೋ ಈ ಹುಡುಗಿ ಪದ್ಧತಿ ಕೇಳೋಕ್ಕಾಗಲ್ಲ ನೋಡಿ, ನನಗೆ ಹೊಟ್ಟೆ ಎಲ್ಲ ಉರ್ದೋಯ್ತತೆ. ಅದಕ್ಕೆ ನೋಡಿ ಈ ಹುಡುಗಿನೂ ಅದಕ್ಕೆ ಕರ್ಕೊಂಡು ಬಂದೆ. ರೀ, ಅದೆಲ್ಲ ಸೇರಿಸಿ ತರಕಾರಿಗೆ ಒಂದು ಐನೂರು ರೂಪಾಯಿ ಆಯ್ತೈತಂತೆ. ಪ ಮಗಿಗೆ ಕೊಟ್ಟು ಕಳ್ಸ್ರಿ.
ಐನೂರು ರೂಪಾಯಿ? ಲೇ ಮುನಿಯಮ್ಮ, ಏನ್ ನಿನ್ ತಲೆಗೆ ಕೆಟ್ಟೈತೆ ಏನೋ? ಇಷ್ಟೊಂದೆಲ್ಲ ತರಕಾರಿ ತಗೊಂಡು ಏನ್ ನನ್ನ ತಲೆ ಮೇಲೆ ಹಾಕ್ತೀಯ ಇಲ್ಲ ನಾನು ಹೂತಾಕ್ತೀಯೋ? ಅಲ್ಲ, ಇದನ್ನೆಲ್ಲ ನಮ್ಮ ಮನೇಲಿ ಮದ್ವೆ ನಡೀತೈತಾ ಇಲ್ಲ ಶುಭ ಕಾರ್ಯ ನಡೀತೈತಾ? ಇಷ್ಟೊಂದು ತರಕಾರಿ ತಗೊಂಡು ಏನೇ ಮಾಡೋದು?
ಅಯ್ಯೋ ಈ ಅಜ್ಜ ನೋಡಿದ್ರೆ ಹಿಂಗೆ ಬಾಯಿ ತುಂಬ ಬೈತಾ ಕೂತದೆ. ನಿಜವಾಗ್ಲೂ ಇವ್ರು ತಗೋತಾರ ಅಥವಾ ಅವ್ರ ಥರ ಬೈತ್ ಕಳಿಸ್ತಾರ? ನನಗಂತೂ ಗೊತ್ತಾಯ್ತಲ್ಲ. ದೇವ್ರೇ, ಏನಾದರೂ ಒಳ್ಳೇದು ಮಾಡಪ್ಪ. ಒಟ್ಟಿನಲ್ಲಿ ಆಸ್ಪತ್ರೆಯಲ್ಲಿರೋ ನಮ್ಮ ಅವ್ವನ ನೀನೇ ಕಾಪಾಡಬೇಕು. ನನ್ನ ಔಷಧಿ ತರೋವರೆಗೂ ನಮ್ಮ ಅವ್ವನ ಹುಷಾರಾಗಿ ನೋಡ್ಕೊಳ್ಳೋ ತಂದೆ. ಆ ನನ್ನನ್ನಂತೂ ಕೈ ಬಿಡಬೇಡ ನಿಂದಮ್ಮಯ್ಯ. ತಂದೆ ಶಿವ, ನೀನೇ ನನ್ನನ್ನು ಕಾಪಾಡಬೇಕಪ್ಪ. ಆ ನನಗೆ ತುಪ್ಪದ ದೀಪದಿಂದ ದೀಪ ಹಚ್ಚುವಷ್ಟು ನನಗೆ ಶಕ್ತಿ ಇಲ್ಲ. ಏನಾದರೂ ಎಣ್ಣೆ ಗಿಣ್ಣೆ ನೋಡಿಕೊಂಡು ದೀಪ ಹಂಚ್ಬೋದು ನೋಡು. ಅದು ನಮ್ಮ ಹತ್ರ ದುಡ್ಡಿದ್ರೆ, ಇಲ್ಲ ಅಂದರೆ ಇಲ್ಲ. ಇಲ್ಲಾಂದರೆ ಕೈಲಾದಷ್ಟು ನಿನಗೆ ತುಂಬೆ ಹೂವು ಹಾಕಿ ಪೂಜೆ ಮಾಡ್ತೀನಿ. ಒಟ್ಟು ನಮ್ಮಮ್ಮನ ಕಾಪಾಡು ನೀನು. ಏ ಹ್ಞೂ ರೀ, ಮೊದಲು ಹುಡುಗಿಗೆ ಕೊಟ್ಟು ಕಳಿಸಿ, ಟೈಮ್ ಆಯ್ತದೆ ಪಾಪ. ಹಾಂ ಅಯ್ಯೋ ಇವಳ ಪರಿಸ್ಥಿತಿ ನಾನು ಕೇಳೋಕ್ಕಾಗಿಲ್ಲ. ಮೊದಲು ಆ ಹೆಣ್ಣು ಹಾಸ್ಪಿಟ್ಲಿಗೆ ಹೋಗ್ಬೇಕಂತೆ. ಅವ್ರ ಅವ್ವನಿಗೆ ಸಾನೆ ಹುಷಾರಿಲ್ಲ ಕಣ್ರಿ, ಪಕ್ಕದೂರ್ದು ಇದು ಹೆಣ್ಣು. ಆ ನೋಡಿ, ಅವ್ರ ಅವ್ವನಿಗೋಸ್ಕರ ಬೀದಿ ಬೀದಿ ಅಲಿತಾ ಕೂತಿತ್ತು. ಅವಳ ಅವಳೆಲ್ಲ ಅವಳು ನಿನ್ನ ತಮ್ಮನ ಹೆಂಡತಿ, ಅವಳು ಅವಮ್ಮ ಇಬ್ರು ಸೇರ್ಕೊಂಡು ಈ ಹುಡುಗಿ ಹತ್ರ ಚೌಕಸಿ ಮಾಡೋದಿರ್ಲಿ, ಎಲ್ಲನೂ ಕಿತ್ ಕಳ್ಸೋದು ಉಪಾಯ ಮಾಡ್ಕೊಂಡಿದ್ರು ನೋಡಿ. ಏನು ಈ ಹುಡುಗಿ ಹತ್ರನೂ ಬಿಡಕಿಲ್ಲ, ಸಿಕ್ಕಿದ ಪಕ್ಕಿದೆಲ್ಲ ಕಿತ್ಕೊಂಡು ಆ ಹುಡುಗಿಗೆ ಹಂಗೆ ಕಳಿಸುವ ಅಂತ ಪ್ಲಾನ್ ಪ್ಲಾನ್ ಮಾಡ್ಕೊಂಡು ನಿಂತಿದ್ರು.
ಏ ಏ- ಏನ್ ಹೇಳ್ತಿದ್ಯಾ? ಹಾ ದಿಟನಾ? ಅಯ್ಯೋ, ಈ ಹುಡ್ಗಿಯವ್ರ ಅಮ್ಮನ್ ಹುಷಾರಿಲ್ಲೇನು? ಆ ಅಂತದೆಲ್ಲ ಕೆಲ್ಸ ಚೆನ್ನಾಗ್ ಮಾಡ್ತಾರೆ. ಆ ಮೂಲೆ ಮನೆ ಜಯಕ್ಕ ಆ ನನ್ನ ತಮ್ಮ ಅಂತ ಹೆಂಡತಿ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಯ್ತೈತಿ. ಹಂಗೆಲ್ಲ ಮಾಡ್ತಿದ್ರಾ?
ಅಯ್ಯ ಹ್ಞೂ ರೀ, ನಮಗೆ ಹೇಳಕ್ ಒಂಥರ ಆಯ್ತೈತೆ. ಈ ಹುಡುಗಿ ನೋಡಕ್ಕೆ ನಮ್ಮ ಜಾನಕಿ ಲಕ್ಷ್ಮಮ್ಮನ ಮೊಮ್ಮಗಳು ಹಂಗೆ ಕಾಣಿಸಿಕಿಲ್ಲೇನು? ನನಗೆ ಹೊಟ್ಟೆ ಎಲ್ಲ ಉರ್ದೋಯ್ತು. ಇವಳು ನೋಡಿದ್ಮೇಲೆ ಅವಳು ನೋಡಂಗೆ ಇಲ್ಲ ನೋಡು. ಆ ಬೀದಿ ಬೀದಿ ಅಲ್ಕೊಂಡು ನಿಂತಿತ್ತು. ಅದಕ್ಕೆ ನಾನೇ ತಕತೀನಿ, ಅಕ್ಕಪಕ್ಕದವ್ರಿಗೆ ಯಾರಿಗ್ಯಾರು ಬೇಕೋ ಅದನ್ನ ಕೊಟ್ಕೊಂಡ್ತೀನಿ. ಈ ಮಿಕ್ಕಿದ ಪಕ್ಕಿದ್ದು ಬೇಕಾದ್ರೆ ಹಸಿಗೂ ಎಮ್ಮೆಗೂ ಹಾಕಿದ್ರಾಯ್ತು. ನೀವೇನು ತಲೆ ಕೆಡ್ಸ್ಕೊಬಿಡಿ. ಹಂಗನ್ಬಿಟ್ಟು ನಾನು ವೇಸ್ಟ್ ಮಾಡ್ತಿಲ್ಲ ಅಂತ ಅನ್ಕೋಬಿಡಿ. ಈ ಹುಡುಗಿಗೆ ಉಪಕಾರ ಮಾಡಿದ್ರೆ ಏನೂ ಆಗಕ್ಕಿಲ್ಲ, ನಮ್ಮ ಮನೇಲಿ ಏನೂ ಕಡಿಮೆ ಆಗಕ್ಕಿಲ್ಲ. ಮೊದಲು ಒಂದು ಐನೂರು ರೂಪಾಯಿ ಕೊಟ್ಟು ಕಳ್ಸ್ರಿ.
ಅಲ್ಲಿ ಕಣೆ ಐನೂರು ರೂಪಾಯಿ ತರಕಾರಿ. ನನ್ನ ಹೆಂಡತಿ ನಿಜವಾಗ್ಲೂ ಬದ ಬದಲಾಗಿದ್ದಾಳ ಅಥವಾ ಸುಮ್ಮನೆ ನನ್ನ ನೋಟಕ್ಕೆ ಆ, ಈ ತರ ಎಲ್ಲ ಮಾತಾಡ್ತಾವಳ? ಒಂದು ಗೊತ್ತಾಯ್ತಲ್ವಲ್ಲ. ಆ ಹ್ಮ್ ನೋಡೋಣ ತಡಿ.
ಅಮ್ಮವ್ರೆ, ಅಜ್ಜರಿಗೆ ತರಕಾರಿ ಬ್ಯಾಡ್ವೇನೋ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ. ಅವಯ್ಯ ಹಾಸ್ಪಿಟ್ಲಲ್ಲಿ ಐತೆ, ನಿಮಗೂ ಗೊತ್ತು, ಟೈಮ್ ಆಯ್ತೈತೆ, ನಾನು ಔಷಧಿ ತಗೋಬೇಕು, ದಯಮಾಡಿ ಕೊಡ್ತೀರಾ? ನಾವು ಹೋಯ್ತೀನಿ.
ಅಲ್ಲ ಕಣ್ ಮಗ, ಇಷ್ಟು ತರಕಾರಿ ನಾವು ತಕೊಳಕದ್ದ? ಆ ತರಕಾರಿ ಏನ್ ಬೇಡ.
ನಮ್ಮ ಮನೆಯಪ್ಪನಿಗೆ ಏನು ಬಂದೈತೆ ಏನೋ ಗೊತ್ತಿಲ್ವಲ್ಲ, ಆ ಹೆಣ್ಣು ಕಷ್ಟಲ್ಲ ಐತೆ, ಎಂತೆಂತವ್ರಿಗೋ ಯಾವ್ಯಾವ ಮೂಲೆಯಲ್ಲಿ ಏನೇನು ಕೊಟ್ಟಿದ್ದೀನೋ ಅಂತ ನನಗೆ ಗೊತ್ತಿಲ್ಲ. ಆ ಕಷ್ಟದಲ್ಲಿರೋ ಹೆಣ್ಣಿಗೆ ಈ ಪಾಟಿ ಹಿಂಗೆಲ್ಲ ದೌಲತ್ಗಿರಿ ತರ ತೋರಿಸ್ತಾವನಲ್ಲ ಇವನು ಸಿಂಗ್ಲಿಕ್ಕಂತಂದು. ಅದೇ ಆಮೇಲೆ ನಂಗೆ ಸಿಟ್ಟು ಬತ್ತು ಅಂದ್ರೆ ಮೊದ್ಲಿನ ಮುನಿಯ ಮನೆ ಆಗ್ಬೇಕೈತೈತಿ. ಏನಪ್ಪ ಪಾಪ ಹೆಣ್ಣಿಗೆ ಕಷ್ಟ ಆಗೈತೆ ಕೊಡ್ರಿ ಅಂದ್ರೆ, ರೀ ಐನೂರು ರೂಪಾಯಿ ತಾನೇ ಕೊಡ್ರಿ ನೀವು, ಸುಮ್ಮನೆ ಬಾಯಿ ಮುಚ್ಕೊಂಡು. ಹಾ ಯಾರ್ಯಾರಿಗೋ ಏನೇನೋ ಸಹಾಯ ಮಾಡಿದೀನಿ, ಈ ಹೆಣ್ಣಿಗೆ ಏನೋ ಏನಾಯ್ತಿತ್ತು, ಐನೂರು ರೂಪಾಯಿ ಬೇಡ ತತ್ತಲ್ಲಿ ಏಳ್ನೂರು ರೂಪಾಯಿನ.
ಏನ ಮಾತಾಡ್ತಿದ್ಯಾ ಇವಾಗ? ಐನೂರು ಅಂತ ಆಲೆ ಏಳ್ನೂರು ಅಂತಿದ್ಯಲ್ಲೇ.
ಅಮ್ಮೋರೆ, ನನಗೆ ಐನೂರು ರೂಪಾಯಿ ಕೊಟ್ರೆ ಅಷ್ಟೇ ಸಾಕು, ನಂಗೆ ಏಳ್ನೂರು ರೂಪಾಯಿ ಎಲ್ಲ ಬೇಡ. ಆ ಸುಮ್ಮನೆ ಯಾಕೆ ನೀವು ನೀವು ಕಿತ್ತಾಡ್ತೀರಿ, ನಂಗೆ ಕೊಡಿ, ನಾ ಹೋಯ್ತೀನಿ. ಕೊಡಿಯ ಸುಮ್ಮನೆ. ಹೇ ಸುಮ್ಮನೆ ಕಣಿ ಬಿಡ್ತಾ ನಿಂತ್ಕೊಬೇಡ, ಪಾಪ ಹೆಣ್ಮಗಿಗೆ ಟೈಮ್ ಐತೈತೆ, ಅರ್ಥ ಮಾಡ್ಕೊ. ಮೊದ್ಲು ಆಮೇಲೆ ನಮ್ಮಿಬ್ರು ಕಿತ್ತಾಡಮ, ಏನಿಲ್ಲ ಸಾಯೋವರೆಗೂ ನಮ್ಮಿಬ್ರದ್ದು ಕಿತ್ತಾಟ ಇದ್ದಿದ್ದೆ. ಆ ಹೆಣ್ಣಿಗೆ ತತ್ತೈಲಿ ನೀನೇನೇನು ಕೇಳೋದು, ನಾನೇ ಒಳಕೋಗಿ ದಡದಣ್ಣೆ ಎತ್ಕೊಬತ್ತೀನಿ ನೀರು. ಬಾಬಾ ಬಾಬಾ ಬಾ ಸಿಂಗ್ಲಿಕ್ಕಂತದ್ದು ಜಾಗ ಬಿಡು. ಇರಕುಸೆ ಹಿಂಗೋಗಿ ಒಳಕೋಗಿ ತಗೋಬತ್ತೀನಿ, ನೀ ಸುಮ್ಮನೆ ಇರಿಲಿ. ಏನ್ ಕಂಡನ ಏನೋ, ಹಾ ಹೇಳಿದ ಮಾತು ಏನು ಕೇಳಲ್ತಿದ್ದು.
ನನ್ನ ಹೆಂಡತಿಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತಾ? ನನ್ನನ್ ಬೈದಿ ಇನ್ನೊಬ್ರಿಗೆ ಒಳ್ಳೆ ಉಪಕಾರ ಮಾಡ್ಬೇಕು ಅನ್ನೋದು ಅಬಾ ಬಾಬಾ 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 ದೇವ್ರೇ, ನನ್ಗೆ ಸಾಯೋ ಟೈಮಲ್ಲಾದ್ರೂ ಒಳ್ಳೆ ಹೆಂಡತಿ ಕೊಟ್ಟಲ್ಲಪ್ಪ. ಅಲ್ಲ ಅಲ್ಲ ಅಲ್ಲ, ಆ ಹೆಂಡ್ತಿನೇ ಒಳ್ಳೆಯವಳು ಮಾಡ್ಬಿಟ್ಟಲ್ಲಪ್ಪ, ನನ್ಗಷ್ಟೇ ಸಾಕು ಕಣಪ್ಪ. ನೆಮ್ಮದಿಯಾಗಿ ಇವಾಗ ಜೀವ ಬಿಡ್ಬೋದು. ನಾಲ್ಕೈದಾರು ಜನಕ್ಕೆ ಸಹಾಯ ಮಾಡಿಲ್ಲ ನನ್ನ ಹೆಂಡತಿ, ಬರೀ ಕೆಟ್ಟದ್ದೇ ಮಾಡ್ತಿದ್ಲು. ಆ ಸ್ವಂತದವ್ರಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟವಳೆ ಅಂತ ಚೆನ್ನಾಗಿ ಬೈಕೋತಿದ್ದೆ. ಇವಾಗ ನೋಡಿದ್ರೆ ನನಗೆ ಬೈದು ಒಳ್ಳೆತನ ಮಾಡ್ತವಳಲ್ಲ. ದೇವ್ರೇ ಶಿವ, ಮೆಚ್ಚದ ಕಣಪ್ಪ ನೀನ್ ಆಟವಾ. ಮಗ ತಾಯಿ, ಯಾವ ಊರ್ದು? ಬೇಜಾರ್ ಮಾಡ್ಕೊಬೇಡ ಕಣ ತಾಯಿ. ನಾನ್ ಕೊಟ್ರೆ ಆ ಸುಮ್ನೆ ಅದೆಲ್ಲ ಚಂದಿರಲ್ಲ ಕಣ್ ತಾಯಿ. ಅವಳಿಗೂ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅಂತ ಗೊತ್ತಾಗ್ಬೇಕು ನನ್ನ ಎದುರಿಗೆ. ಈಡ್ತಿನ ಹುಚ್ಚು ಮುಂಡದ ಹುಚ್ಚುಚಿ ತರ ಆಡ್ತಿತ್ತು. ಇವಾಗ ಅದ್ ಯಾವ ದೇವ್ರು ಕಂಡ್ಬಿಟ್ಟು ಅವನ ಗೊತ್ತಿಲ್ಲ. ಅದಕ್ಕೆ ನೋಡು ಒಳ್ಳೆತನ ಜಾಸ್ತಿ ಕಾಣಿಸ್ತೈತೆ. ಅವಳೇ ಬರ್ತಾಳೆ, ನಿನ್ ಕಾಸು ಕೊಡ್ತಾಳೆ. ನಾನಾಗಿದ್ರೆ ಬರೀ ಐನೂರು ರೂಪಾಯಿ ಕೊಡ್ತಿದ್ನಾ? ಆ ಇವಾಗ ಅವಳೇ ಮನ್ಸಿಂದ ನಿನ್ಗೆ ಇನ್ನೂ ಸಿ ದುಡ್ಡು ಕೊಡ್ಬೇಕು ಅಂತ ಅವಳೇ ಕೊಟ್ಟಿದ್ದ ಶಿವ ಅಂತ ಕಣ್ಣು ಗೊತ್ಕೊಂಡು ಹೋಗು.
ಇದೇನಪ್ಪ ಇದು, ಆ ಅಜ್ಜಿಗೆ ಆವಾಗಲೇ ಬೈತಿತ್ತು ತಾತ, ಇವಾಗ ನೋಡಿದ್ರೆ ಹಿಂಗೆ ಹಿಂದೆಗಡೆ ಹೊಗಳುತ್ತೈತೆ, ಏನೋ ಒಂದು ನಂಗೆ ಗೊತ್ತಾಯ್ತಲ್ಲ. ತಾತ ನನಗೆ ಐನೂರು ರೂಪಾಯಿ ಸಾಕು, ಇದು ಐನೂರು ರೂಪಾಯಿ ಅಷ್ಟೇ ತರಕಾರಿ. ಹಾಂ ನನಗೆ ಐನೂರು ರೂಪಾಯಿ ಕೊಡ್ರಿ, ಏಳ್ನೂರು ರೂಪಾಯಿ ಎಲ್ಲ ಬೇಡ, ಬೇರೆಯವ್ರ ದುಡ್ಡೆಲ್ಲ ಈಸ್ಕೋಬಾರ್ದು ಅನ್ಯಾಯವಾಗೆ.
ಅಲ್ಲಿ ಕಡೆ ಆ ಹುಡುಗಿ ಐನೂರು ರೂಪಾಯಿ ಅಂತಿತ್ತು, ನೀನ್ ನೋಡಿದ್ರೆ ಏಳ್ನೂರು ರೂಪಾಯಿ ತಗೊಬಂದ್ ಕೊಡ್ತಿದ್ಯಲ್ಲ.
ಯಾರೇ ಹೇಳಿದ್ದು ಏಳ್ನೂರು ರೂಪಾಯಿ ಅಂತ? ಏಳ್ನೂರು ರೂಪಾಯಿ ಅಲ್ರಿ, ಸಾವಿರ ರೂಪಾಯಿ ತಂದಿದ್ದೀನಿ, ಸಾವಿರ ರೂಪಾಯಿ. ನೂರು ನೂರದು ಹತ್ತಾಯ್ತ. ನೀವು ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ, ನೀವೇನು ಕೊಡ್ತಿಲ್ಲ ತಾನೆ? ನೀವೇನಾರ ಮಾತಾಡಿದ್ರೆ ಆಮೇಲೆ ಚೆನ್ನಾಗಿರಲ್ಲ ನೋಡಿ, ಹಳೆ ಮುನಿಯಮ್ಮ ಎದ್ದು ಬಂದ್ಬಿಡ್ತಾಳೆ, ಸುಮ್ಮನೆ ಇದ್ರೆ ಸರಿ.
ಏನಪ್ಪ ನೀನ್ ಮಾಡ್ಕೊ, ನನ್ಗೆ ಯಾಕ? ನೀನ್ ಉಂಟು ಹುಡುಗಿ ಉಂಟು.
ಮತ್ತ ನೀವೆಂತ ಮಧ್ಯ ಸುಮ್ಮನೆ ನಿಂತ್ಕೊಳ್ರಿ. ಮಗ ತಗೊಳ, ಇದ್ರೊಳಗೆ ನೂರ್ ನೂರು ರೂಪಾಯಿಂದು ಹತ್ತು ನೋಟದ, ಹುಷಾರಾಗಿ ಇಟ್ಕೊಂಡು ಹೋಗ್ಬೇಕು. ಮತ್ತೆ ಅವ್ರಿವ್ರು ಕಳ್ಳರು ಕಾಟ ಜಾಸ್ತಿ ಐತೆ, ಅವು ಚಿಕ್ಕೊಂಡು ಆ ತಗೊಂಡು ಹೊಂಡು ಆಯ್ತಾ? ಮೊದಲು ಬೇಗ ಹೋಗವ, ಮೊದಲು ಅವನ್ನ ಹತ್ರದಲ್ಲಿ ಇಟ್ಕೊಂಡು ನೋಡ್ಕೋಬೇಕು. ಅವನ ಜೊತೆ ಯಾರು ಇರಲ್ಲ, ಹಾಂ ನೀನ ನೋಡ್ಕೋಬೇಕು ಚಂದಾಗೆ. ಹಿಡ್ಕೊ, ಹಿಡ್ಕೊಂಡು ತಗೊಂಡು ಹೋಗು. ಅವರ ನಂಗೆ ಐನೂರು ರೂಪಾಯಿ ಅಷ್ಟೇ ಸಾಕ್ರಿ, ಮತ್ತೆ ನಾನು ಜಾಸ್ತಿ ಇಸ್ಕೊಂಡ್ರೆ ಅದು ಚಂದ ಇಲ್ರಿ. ನನಗೆ ಇದು ಬೇಡ, ನಂಗೆ ಐನೂರು ರೂಪಾಯಿ ಮಾತ್ರ ಕೊಡಿ, ನಾನು ನಮ್ಮವ್ವ ನೋ ನೋಡಕ್ಕೆ ಹೋಗ್ಬೇಕು. ನೋಡ್ವಾ, ನಿಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಕಷ್ಟ ಬಂದಾಗ್ಲೇನೆ ಸಂಬಂಧಿಕರು ಯಾರು ಅಥವಾ ದೂರದವ್ರು ಯಾರು ಅಂತ ಗೊತ್ತಾಗೋದು. ಅದೆಲ್ಲ ತಿಳ್ಕೊಂಡೆ ನೀನು ಕೊಡ್ತಾ ಇರೋದು. ಇಟ್ಕ ಸುಮ್ಮನೆ, ಅವ್ವ ಹುಷಾರಾಗ್ಲಿ ಮೊದಲು, ಆಮೇಲೆಲ್ಲ ಮಾತಾಡೋಣ. ಮೊದಲು ತಗೋ ಹೋಗು, ಹಾಂ ತಗೊಂಡು ಹೋಗು ಮತ್ತೆ ದೊಡ್ಡದು. ಅದಂಗಲ್ರಿ, ಅವ್ವ ಹೇಳ್ಕೊಟ್ಟಾಳೆ, ಎಷ್ಟು ಕೊಟ್ಟಿರ್ತೀವೋ ಅಷ್ಟು ಮಾತ್ರ ರೊಕ್ಕ ತಗೊಬರ್ಬೇಕು ಅಂತ. ಸುಮ್ಮನೆ ನಾನು ಈಸ್ಕೊಂಡ್ರೆ ಆ ಶಿವನೂ ಮೆಚ್ಚಕ್ಕಿಲ್ಲ, ನನಗೂ ಇಷ್ಟ ಆಗಕ್ಕಿಲ್ಲ ನೋಡಿ. ಹೌದಾ ಹೌದಾ? ಹಂಗಾದ್ರೆ ನೋಡ್ ಮತ್ತೆ ನಾನು ತರಕಾರಿ ಗಿರ್ಕಾರಿ ತರ್ಕೊ ತಗೊಳ್ಳೋದಿಲ್ಲ. ನೀನ್ ಈಗೆಲ್ಲ ಹಿಂಗ್ ಮಾಡ್ಕೊಂತ ಹೋದ್ರೆ ಅವನಿಗೆ ಯಾವಾಗ ಔಷಧಿ ತಗೊಂಡು ಹೋಗೋಗ್ತೀಯ? ಹಾ, ನಿಂಗೆ ಗೊತ್ತಾಗಕ್ಕಲ್ಲ. ಸುಮ್ಮನೆ ಹಿಡ್ಕ, ಇದನ್ನ ತಗೊಂಡು ಹೋಗು. ಹಂಗಲ್ರಿ ಅವರ, ನನ್ಗೆ ಈಸ್ಕೊಳಕ ಇವಾಗ ಈಸ್ಕೊಂಡ ನಂಗೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಸಮಾಧಿಂದ ನಾನು ತಗೊಂಡಂಗೂ ಅನ್ಸಲ್ಲ. ಈಗ ಏನ್ ಮಾಡೋಣ?
ಇವಾಗ ಏನ್ ಮಾಡ್ತಾಳೆ ನನ್ನ ಹೆಂಡತಿ? ಆ ಬರೀ ಪಾಪ ಐನೂರು ರೂಪಾಯಿ ಕೊಟ್ಬಿಡ್ತಾಳೆ ಏನೋ ಗೊತ್ತಿಲ್ಲ. ಇವಾಗ ನಾನು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಹ್ಮ್ ಇವನು ಆವಾಗಲೇ ಬೈತಿದ್ದ, ಇವಾಗ ಇವ್ನು ಕೊಡ್ತಾವನೆ ಅಂತ ಹೊಟ್ಟೆ ಕಿಚ್ಚಿಗೆ ಏನಾದ್ರು ಮಾಡ್ಬಿಡ್ತಾಳೆ. ತಡಿ ನೋಡೋಣ, ಏನಾದ್ರು ಮಾಡಿರ್ತಾಳೇನೋ.
ಅಷ್ಟೇನವ ತಾಯಿ, ನೀನೇನು ಬೇಜಾರು ಮಾಡ್ಕೋಬೇಡ ನೋಡು. ನನ್ನ ಹತ್ರ ಒಂದು ಒಳ್ಳೆ ಉಪಾಯ ಐತೆ, ಇದು ನೀನು ತಗೋ ಈ ದುಡ್ಡನ್ನ. ಇವಾಗ ನಾನು ಈ ತರಕಾರಿ ತಗೋತೀನಿ, ನೆಕ್ಸ್ಟ್ ಸಲಿ ನೀ ಬತ್ತಿಯಲ್ಲ ನೋಡು, ಆಗ ತರಕಾರಿ ತತ್ತೀಯೋ ಅಥವಾ ನಿಮ್ಮ ಹೆಂಗಿದ್ರು ತೆಂಗಿನಕಾಯಿ ಮರಗಳವೆ ಅಂದಲ್ಲ, ದಾರಿ ಉದ್ದಕ್ಕೂ ಬತ್ತ ಹೇಳ್ಕೊಂಡ ಹಂಗೆ ನನಗೆ ವಾರಕ್ಕೊಂದೆರಡು ಸಲ ತೆಂಗಿನಕಾಯಿ ತಗೋಬಾ ಆಯ್ತಾ? ನಮ್ಮ ಮನೇಲಿ ಅದು ಇದು ಅಂತ ಸಾಂಬಾರ್ಗೆಲ್ಲ ಖಾಲಿ ಆಯ್ತಾ ಇರ್ತೈತೆ, ನಾವು ಬೇರೆಯವ್ರ ಹತ್ರ ತಗೊಳ್ಳೋದಿಲ್ಲ, ನಿನ್ನ ಹತ್ರನೇ ತಗೋತೀನಿ ಸರಿನಾ? ಹಿಂಗೆ ಹಿಂಗೆ ವಾರ ವಾರಕ್ಕೂ ಈ ದುಡ್ಡನ್ನ ವಜಾ ಮಾಡ್ಕೋತೀನಿ ಸರಿನಾ ತಾಯಿ?
ಅಬ್ಬಬ್ಬಬ್ಬಾ, ನನ್ನ ಹೆಂಡತಿ ನನಗಿಂತ ಬುದ್ಧಿವಂತ್ಲಾ? ಆ ಪರವಾಗಿಲ್ಲ, ನನ್ನ ಹೆಂಡ್ರು ಒಳ್ಳೆ ಬುದ್ಧಿನ ಕಲ್ತ್ಕೊಂಡವಳೆ. ಹ್ಮ್ ಶಬ್ಬಾಸ್ ಕಣೆ ನನ್ನ ಹೆಂಡತಿ.
ಹೌದಲ್ವಾ? ಹಾ, ಇದು ನನ್ಗೆ ಇಷ್ಟ ಆಯ್ತು ಅಮ್ಮ. ಹಾ ಸರಿ ಕೊಡಿ, ನಾನು ಬೇಗ ತಗೊಂಡು ಹೋಗ್ತೀನಿ. ಇಡ್ಕ ಹುಷಾರಾಗೆ. ಹಾ, ನಾಳೆ ನಾಳಿದ್ದು ಬಂದು ನನ್ ಕಾಣು ಆಯ್ತಾ? ಅವ್ವ ಹೆಂಗಿದ್ದು ಹೆಂಗೆ, ಹಾ ಹುಷಾರಾಗಿದ್ದ ಇಲ್ವಾ ಅಂತ ನೋಡು. ನಿಂಗೆ ದುಡ್ಡು ಬೇಕಾದ್ರೆ ಮತ್ತೆ ನೀನು ನನ್ನ ಹತ್ರನೇ ಬರಬೇಕು, ಅವ್ರ ಹತ್ರ ಸುಮ್ಮನೆ ಹಿಂಗೆಲ್ಲ ತಿರ್ಗಾಡ್ಬೇಡ. ನೀನು ಇನ್ನೂ ಚಿಕ್ಕ ಹುಡುಗಿ ಇದ್ದಿ, ಹಾ ನಿನಗೆ ಇನ್ನೂ ತಿಳುವಳಿಕೆ ಸಾನೆ ಕಡಿಮೆ ಐತೆ, ಹಾ ಎಲ್ಲ ತಿಳ್ಕೊಬೇಕು ಆಯ್ತಾ? ನೀನು ಏನಾದರೂ ದುಡ್ಡು ಬೇಕು ಅಂದರೆ ಮತ್ತೆ ನೋಡು, ನಾನು ದುಡ್ಡು ಕೊಡ್ತೀನಿ, ನೀನೇನು ಬಿಟ್ಟಿಸ್ಕೊಳ್ಳೋದು ಬೇಡ. ಮತ್ತೆ ಏನಾದ್ರೂ ನಾನು ಅದು ಇದು ಅಂತ ತಂದ್ಕೊಡು ಅಂತ ಕೇಳ್ತೀನಿ, ಅವಾಗ ತಂದ್ಕೊಡ್ವೆ, ಆವಾಗ ವಜಾ ಆಯ್ತದೆ. ನಿನಗೆ ದುಡ್ಡು ಬೇಕಾದ್ರೆ ನನ್ನನ್ನು ಬಂದು ಕಾಣಬೇಕು ನೋಡು, ಈ ಅಜ್ಜಿ ನಿನ್ ಜೊತೆಗೆ ಇರ್ತಾಳೆ ಏನು? ಹೌದಾ ಅಜ್ಜಿ? ಅಜ್ಜಿ ನೀನು ತುಂಬ ಒಳ್ಳೆಯವಳು ಅಜ್ಜಿ. ಆ ನಿನ್ನಂಥವ್ರಿದ್ರೆ ನನ್ನಂಥವಳಿಗೆ ತುಂಬ ಸುಲಭ ಆಗುತ್ತೆ. ಒಟ್ಟಿನಲ್ಲಿ ದೇವ್ರು ನಿನಗೆ ತುಂಬ ಒಳ್ಳೇದು ಮಾಡ್ತಾನೆ ಅಜ್ಜಿ. ನಿಮ್ಮ ನಿಮ್ಮ ಯಜಮಾನ್ರು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಎಲ್ಲರೂ ಖುಷಿಯಾಗಿರಲಿ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಜ್ಜಿ. ಸರಿ ಅಜ್ಜಿ, ನಾನು ನಿನ್ನ ಹೊಡ್ತೀನಿ. ಸರಿ ಕಣವ, ಆತು, ಹುಷಾರಗೊಂಡು. ಹಾಂ ಹುಷಾರು ದುಡ್ಡು ಹಾಂ ಅಲ್ಲಿ ಇಲ್ಲಿ ಬಿಡಿಸ್ಕೊಂಡು ಹೋಗ್ಬೇಡ ಮತ್ತ. ಇಲ್ಲ ಅಜ್ಜಿ, ನೀವು ಇಷ್ಟಪಟ್ಟು ಕೊಟ್ಟಿದ್ದೀರಾ, ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಏನೂ ಆಗಲ್ಲ, ನಾನು ತಗೊಂಡು ಹೋಗ್ತೀನಿ ಅಜ್ಜಿ, ನಾನು ಇನ್ನು ಬರ್ತೀನಿ. ಸರಿ ತಾಯಿ, ಹ್ಞೂ ಒಂದು.
ರೀ ನೋಡಿದ್ರಾ? ಆ ಇಷ್ಟು ದಿನ ಬರೀ ಅವ್ರಿವ್ರು ಕೊಟ್ಟಾಗ ನಮಗೆ ಈ ಥರ ಸುಖನೇ ಕಾಣಿಸ್ತಿರ್ಲಿಲ್ಲ. ಪ್ರೀತಿಯಿಂದ ಕೊಟ್ಟರೆ ಎಷ್ಟು ಖುಷಿ ಆಗುತ್ತೆ. ನನ್ನ ಮೊಮ್ಮಗನಿಗೆ, ನನ್ನ ಮಗಳಿಗೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಎಷ್ಟು ಚೆನ್ನಾಗಿ ಹರ್ಸ್ಬಿಟ್ಟೋಯ್ತು ಅವೆಣ್ಣು. ಅಬ್ಬಬ್ಬಾ, ಇದರಲ್ಲಿ ಈ ಥರ ಸುಖ ಸಿಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ನೋಡಿ. ಬರೀ ಸುಮ್ಮನೆ ಕೊಡ್ತಿದ್ದೆ, ಬಿಸಾಡ್ತಿದ್ದೆ. ಬಿಸಾಡೋದೇ ಬೇರೆ, ಖುಷಿಯಿಂದ ಕೊಡೋದೇ ಬೇರೆ ಅಲ್ವಾ ರೀ?
ಅಯ್ಯಪ್ಪ ಶಿವ, ನನ್ನ ಹೆಂಡತಿನ ಇಷ್ಟೊಂದು ಬದಲಾವಣೆ ತಂದ್ಬಿಟ್ಟ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.